ನಿನ್ನೆ ದಿವಸ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಒಂದು ಅಪ್ರಾಪ್ತ ಬಾಲಕಿಯೊಬ್ಬರು ಅವ್ರ ತಂದೆಯೊಂದಿಗೆ ಬಂದು ತನ್ನನ್ನು ಯಾರೋ ಮೂರು ಜನ ಮುಸುಕುದಾರಿಗಳು ಒಂದು ಮಾರುತಿ ಒಮ್ಮಿನಲ್ಲಿ ಕಿಡ್ನಾಪ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಎಂದು ಒಂದು ದೂರನ್ನು ಕೊಟ್ಟಿದ್ದಾರೆ ಇದರನ್ನು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ತದನಂತರ ಅಲ್ಲಿ ಪೊಲೀಸ್ ಅವರು ಎಲ್ಲ ಸಿ ಸಿ ಟಿ ವಿಗಳನ್ನು ಪರಿಶೀಲನೆ ಮಾಡಿದ್ದಾರೆ ಆ ಡಿಸ್ಕ್ರಿಪ್ಷನ್ನಲ್ಲಿ ಯಾವುದೇ ವೆಹಿಕಲ್ ಆ ಸೈಡಿಗೆ ಹೋಗಿರುವುದಿಲ್ಲ ಎಂದು ಕಂಡು ಬಂದಿದೆಯೇ ನಂತರ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡುವಾಗ ಯಾವುದೇ ಅವರಿಗೆ ಸ್ಟಿಚಸ್ ಆಗಲಿಲ್ಲ ಸೂಪರ್ಫಿಷಿಯಲ್ ಇಂಜುರೀಸ್ ಇತ್ತು ನಂತರ ಡಾಕ್ಟರ್ ಹತ್ರ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದ ಡಾಕ್ಟ್ರ್ ಹತ್ರ ಕೇಳುವಾಗ ಅವರು ಪ್ರಥಮವಾಗ ಇದು ಸೆಲ್ಫ್ ಇನ್ಫ್ಲಿಕ್ಟೆಡ್ ಇಂಜುರಿ ಇರಬಹುದು ಎಂದು ಕೊಟ್ಟಿದ್ದಾರೆ ಹೇಳಿದ್ದಾರೆ ಸೊ ತದನಂತರ ಈ ವಿಷಯವನ್ನು ಹುಡುಗಿಯನ್ನು ಮತ್ತೆ ಕ್ರಾಸ್ ಕ್ವಶನ್ ಮಾಡುವಾಗ ಇದು ನಾನು ಸುಳ್ಳು ಹೇಳಿದ್ದೀನಿ ನನಗೆ ಬೆಳ್ತಂಗಡಿ ಕಾಲೇಜ್ ಇಷ್ಟ ಇರಲಿಲ್ಲ ಮ್ಯಾಂಗ್ಳೂರು ಕಾಲೇಜ್ ಹೋಗಬೇಕು ಎಂದು ಉದ್ದೇಶದಿಂದ ಈ ಥರ ಒಂದು ಸುಳ್ಳು ವಿಚಾರವನ್ನು ಹೇಳಿದ್ದೀನಿ ಎಂದು ಅವರು ಹೇಳಿಕೆಯನ್ನು ಮರೆಯಲಿಕ್ಕೆ ಕೊಟ್ಟಿದ್ದಾರೆ ಇದೇ ರೀತಿಯಲ್ಲಿ ಅಲ್ಲಿ ಅವರು ಕಿಡ್ನಾಪ್ ಮಾಡುವ ಸಂದರ್ಭದಲ್ಲಿ ಎಂದು ಹೇಳಿ ಆ ಸಂದರ್ಭದಲ್ಲಿ ಯಾರೋ ವ್ಯಕ್ತಿ ಬಂದು ಅವರನ್ನು ಮನೆಗೆ ಬಿಟ್ಟಿದ್ದಾನೆ ಎಂದು ಹೇಳಿ ಆ ವ್ಯಕ್ತಿನೂ ನಿನ್ನೆ ಮಾಧ್ಯಮದ ಮುಂದೆ ನಾನು ಬರುವಾಗ ಅಲ್ಲಿ ಮೂರು ಜನ ನನ್ನನ್ನು ನೋಡಿ ಓಡೋಗಿದ್ದಾರೆ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತೆ ಅವರನ್ನು ಕರೆಸಿ ಡೀಟೇಲ್ ಎನ್ಕ್ವೈರಿ ಮಾಡಿದಾಗ ಈ ವಿಷಯವನ್ನು ಹುಡುಗಿನೇ ಹೇಳಿದ್ದಾರೆ ಹುಡುಗಿ ಹೇಳಿರೋದನ್ನು ಮಾತ್ರ ನನ್ನ ಮಾಧ್ಯಮಕ್ಕೆ ಹೇಳಿದ್ದೀನಿ ಅದರಲ್ಲಿ ನಾನು ಮೊದಲಿನಿಂದ ತಪ್ಪಾಗಿ ಹೇಳಿದ್ದೀನಿ ಎಂದು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇದರ ಸಲುವಾಗಿ ನಾವು ಹುಡುಗಿಗೆ ಮೈನರ್ ಹುಡುಗಿ ಇರೋದರಿಂದ ಅವರಿಗೆ ಸೂಕ್ಷ್ಮವಾಗಿ ಪರಿಗಣಿಸಿ ಸಿ ಡಿ ಪಿ ವತಿಯಿಂದ ಕೌನ್ಸಿಲಿಂಗನ್ನು ಮಾಡಿದ್ದೀವಿ ನಂತರ ವ್ಯಕ್ತಿ ಯಾರು ಮನೆಯಲ್ಲಿ ಡ್ರಾಪ್ ಮಾಡಿದ್ದಾನೆ ಅವನು ಸುಳ್ಳಿ ಹೇಳಿಕೆ ಯಾವ ಕಾರಣ ಕೊಟ್ಟಿದ್ದಾನೆ ಅದರ ಬಗ್ಗೆ ಡೀಟೇಲ್ ಆಗಿ ವೆರಿಫೈ ಮಾಡ್ತೀವಿ ಅದೇ ರೀತಿಯಲ್ಲಿ ಹುಡುಗಿಗೆ ಅಪ್ರಾಪ್ತ ಹುಡುಗಿಗೆ ಗಾಡಿಯನ್ನು ಟೂ ವೀಲರನ್ನು ಕೊಟ್ಟಿರುವ ಅವ್ರ ಮೇಲೇನೂ ಸೂಕ್ತ ಕಾನೂನು ಕ್ರಮ ಇದು ಭಾರಿ ಚರ್ಚೆ ಆಗ್ತಾ ಇತ್ತು ಸ್ಥಳೀಯವಾಗಿ ಇದರಲ್ಲಿ ಯಾರು ಆತಕ್ಕೆ ಒಳಗಾಗಬೇಡಿ ಎಂದು ದಕ್ಷಿಣ ಜಿಲ್ಲಾ ಪೊಲೀಸ್ ವತಿಯಿಂದ ಮನವಿ ಮಾಡಿಕೊಳ್ತಾರೆ